ಏನ್ರಿ ರೇಷನ್ ಕೊಡಕತ್ತಾರಂತ, ಒಂದಿಟ್ಟು ಚೀಲ ತಗೊಂಡು ಹೋಗ್ರಿ. ಆ ಚೀಲ ತಗೊಂಡು ಹೋಗಿ ಬಡ ಬಡ ಪಾಳೆ ಹಚ್ಚ್ರಿ. ಏನ ರೇಷನ್ ಬಂತದ ತಗೊಂಬರ್ರಿ ಒಟ್ಟು ಹೊತ್ಕೊಂಡು.
ಹ್ಞೂ, ಚೀಲ ತೊಗೊಂಡು ನಾ ಹೋಗ್ತಾನೆ, ನೀ ಏನು ಮಾಡ್ತಿ? ಅಲ್ಲ, ನಿಂದೇನ ಎಮರ್ಜೆನ್ಸಿ ಐತಿ ಇಲ್ಲಿ?
ನಾ ಏನ್ ಮಾಡ್ಲಿ, ಮನ್ಯಾಗ ಇರ್ತಾನೆ.
ಹೆಚ್ಚಿನ ಸುಖ ಬಿಡ್ಲೇ ನಿನಗೆ, ಮನೆಗಿರ್ತಾಳಂತಿಕೆ. ಏ ಹೋಗ ಮರೆ, ಹೆಣ್ಮಕ್ಳು ತೇಕ್ ಮುಕ್ ಬೀಳ್ತಿರ್ತಾವ ಹಂಗ ಒಂದ್ ಅಳತಿ, ಅಲ್ಲಿ ಹೋಗಿ ನಾ ಪಾಳೆ ಎತ್ಕೊಂಡು ನಿಂದ್ರಲೇನ? ಹಾಂ, ಅಲ್ಲೇ ನೀನ ಹೋಗು. ರೇಷನ್ ಅಂಗಡಿಗೆಲ್ಲ ಗಂಡುಗಳ್ನ ಯಾರು ಕಳಿಸ್ತಾರನ? ಏ ಏನು ಹೆಂಗ್ಸ ಏನಾತಗ, ಹೋಗಿ ನೀನೇ ಹೋಗು, ನಾನು ಹೋಗಲ್ಲ ಅಷ್ಟೇ. ಈಗ ಹೇಳಾಕತ್ತೇನೆ ನೋಡು, ಸುಮ್ಮನೆ ನನಗೆ ಹೋಗಂತ ಅನ್ನಕೋಬಿಡ ಮತ್ತೆ ಈಗ ಹೇಳೇನಿ.
ಏನ ರೇಷನ್ ಅಂಗಡಿ ಗಂಡ್ಮಕ್ಳು ಯಾರು ಹೋಗಲ್ಲನ? ಹೆಣ್ಮಕ್ಳನ್ನ ಕಳಿಸ್ತಾರನ ನಿಮ್ಮಂಗ? ಹೆಂಗಸರು ಕಳಿಸಿ ಹಿರಿತನ ಮಾಡ್ಕೊಂತ ಮನ್ಯಾಗ ಕೂತ್ ಬಿಡ್ತಾರ ಕಾಂತತಿ. ನಾನು ಹೊತ್ಕೊಂಡ್ ಬರಕ್ ಆಗಂಗಿಲ್ರಿ, ಇಲ್ಲಾಂದ್ರೆ ನಾನ್ ನಿಮಗೆ ಹೇಳ್ತಿದ್ನೇನ ಹೇಳಂಗಾರ ನೋಡೋಣ. ನಂಗೆ ಹೊತ್ಕೊಂಡ್ ಬರಕ್ ಆಗಂಗಿಲ್ಲ, ಘನ ಸುಸ್ತಕತ್ತಪ್ಪ ಈ ಬಿಸಿಲಾಗ. ಅದಕ್ಕೆ ಒಟ್ಟು ನೀವ ಹೊತ್ಕೊಂಡ್ ಬರ್ರಿ.
ನೋ ವೇ, ನೋ ಚಾನ್ಸ್ ಗಿಡ್ಮುಳಿ, your go and ಹೊತ್ಕೊಂಡು ಬಂದಿಂಗ್. ಹ್ಮ್
ಸೊಂಟ ನೂರಿ.
ಹ್ಞೂ, ಬಳಕು ಬಳ್ಳಿ ಇದ್ದಂಗೆ ಐತಿ ಸೊಂಟ, ಶಿಲ್ಪಾ ಶೆಟ್ಟಿ ಸೊಂಟ ಪಾಪ. ನೋವು ಅಂತ ನೋವು ಮುಚ್ಕೊಂಡು ಹೋಗು, ಏನಾಗಲ್ಲ, ತೊಗೊಂಡು ಹೊತ್ಕೊಂಡು ಬಾ ಒಟ್ಟು.
ಅಯ್ಯೋ ಅತ್ತಿ, ನೀ ಹೋಗ, ಚೀಲ ತಗೊಂಡ್ ಪಾಳೆ ಹಚ್ಚ. ನಾನು ಒಂಚೂರು ಮನೆ ಬಂಡೆ ತಿಕ್ಕಿ ಹೋದವ, ಬಂಡೆ ಗಿಂಡೆ ತಿಕ್ಕಿ ನಾ ಹಿಂದ್ ಬರ್ತೇನೆ. ನೀ ಬರೀ ಹಾಕಿ ಸಿಡು ಸಾಕು, ಹಾಕಿ ಸಿಟ್ಟು ಒಂದು ಫೋನ್ ಹಚ್ಚತಿ, ನಾ ಬಂದು ಹೊತ್ಕೊಂಡ್ ಬರ್ತೇನೆ.
ಹ್ಞೂ ಆತಲ್ಲ, ಮತ್ತೇನೈತಿ, ಬರ್ತಾಳಂತ ಹೋಗಕ್ಕೆ.
ನನಗೆ ಕೇಳಿದ್ರಲ್ಲ ಎಮರ್ಜೆನ್ಸಿ ಏನೈತೆ ಅಂತೇಳಿ, ನಿಂದ ಏನೈತೆ ಹಂಗಾರೆ ಎಮರ್ಜೆನ್ಸಿ? ಆ ಏನ್ ಕೆಲಸ ತರಿ ನಿಂತಪ್ಪ? ಯಾವ ಪಂಚಾಯತಿ ಮಾಡಕ್ ಹೋಗ್ಬೇಕಾಗೈತೆ, ಯಾವ ರಾಜ್ಯ ಆಳಕ್ ಹೋಗ್ಬೇಕಾಗೈತೆ? ಅದೇ ನನ್ ಕಳಿಸಿ ಈಕಿನ್ನು ಕಳಿಸಿ ಮನ್ಯಾಗ ಕುಂದಿರ್ತಿ ಈಗಿಲ್ಲ, ಬೇರೆ ಏನ್ರ ಅದ ಹೋಗಿ ಅವ್ರ ಇವ್ರ ಕಡೆ ಪಂಟ್ ಹೊಡ್ಕೊಂತ ಕುಂದ್ರೋದು, ಇಲ್ಲ ಹೊಲಕ್ಕೆ ಹೋಗೋದು, ಇಷ್ಟೇ ಹೌದಿಲ್ಲ? ಆ ಹೋಗ್ರಿ ಒಟ್ಟ, ಹೋಗ್ ಒಟ್ಟ ಮಾಡೋಗ್ರಿ, ಎಲ್ಲ ನಾವ ಮಾಡ್ಬೇಕನ ಹೆಂಗ್ಸುರ? ಅಪ್ಪ ಶಾಣೆ ಅದಿ ಬಿಡಪ್ಪ. ನಾನು ಹೋಗಿ ಪಾಳೆ ಹಚ್ಬೇಕಂತ ಆತಾಗ ತೆರಿಬ್ಯಾನೆ ಆತಾಗ ದೌಡ್ ಕೊಡಲ್ಲ ಮಾಡಲ್ಲ.
ಹ್ಞೂ ಇಲ್ಲ, ನಾ ಹೋದ್ನಂದ್ರೆ ತೆಗೀರ್ ತೆಗೀರ್ ಗೌಡ್ರು ಬಂದಾರ ತೆಗೀರಿ ಅಂತೇಳಿ ಇದ್ದು ಬಿದ್ದವರೆಲ್ಲ ಸೈಡ್ ಹೋಗಿ ನನಗೆ ಮೊದ್ಲು ಕೊಟ್ಟಾರನ.
ಆಯ್ತು ಬಿಡು, ಬರಾಕ ಬಿಡ, ನಾನ ಹೋಗ್ತೇನೆ. ಹಾಳಾಗತ್ತ ಏನ್ ಕೆಲಸ ಮಾಡಿರ್ಬೇಕತ್ತಲ್ಲ, ವಯಸ್ಸಿನಾಗೂ ನಾನ ತರೋದಾತು, ವಯಸ್ಸಾದ್ಮೇಲೆ ನಾನ ತರೋದಾತು. ಅತ್ತಿ ನಿಂಗೆ ಅಟ್ಟು ಬೇಸರ ಆದ್ರ ತುಂಬ ಎಲ್ಲ ನಾನು ಹೋಗ್ತೇನೆ. ಬೇಡ ಬೇಡ ಪಾಪ, ಮನ್ಯಾಗ ಕೆಲ್ಸದವಿಲ್ಲ, ನೀ ಮಾಡ್ಕೊ, ನಾನು ಹೋಗಿ ಬರ್ತೇನೆ. ಹ್ಞೂ ಚೀಲ ಹೊತ್ಕೊಂಬರಕ್ಕೇನು ಬರಬೇಡ, ನಾನು ಹೊತ್ಕೊಂಬರ್ತೇನೆ. ಏನ್ ಬೇಡ, ನಾ ಹೊತ್ಕೊಂಬರ್ತೀನಿ, ಹಾಕ್ಸಿಟ್ಟು ಫೋನ್ ಹಚ್ಚತಿ ಅಷ್ಟೇ. ಹ್ಮ್, ಆಯ್ತು, ಅರ್ಧ ದಾರಿ ನಾನು ಅರ್ಧ ದಾರಿ ನೀನು ಹೊತ್ಕೊಂಬಂದ್ರ ಆತ್, ಮತ್ತೇನು ಮಾಡ್ಬೇಕು? ಇವು ಗಂಡಸರು ಇವು ಒಂದತ್ತಾಗ ಒಂದು ಹೇಳಿದ ಕೆಲಸ ಯಾವಾಗ ಮಾಡ್ಯಾವ ಬೇಕಾತಲ್ಲ. ಬರ್ಲಿ ಹಂಗಾರ ನಾನು ನಾ ಹೋಗ್ತಾ ದಾರಿ ಗಿರ್ಜಿನದು ಕರ್ಕೊಂಡು ಹೋಗ್ತೇನೆ.
ಅದಪ್ಪ ಮಾತು, ಹಿಂಗೆ ಹೆಣ್ಮಕ್ಳಾದ್ರ ಏನಾರ ಒಂದಕ್ಕೆ ಎರಡು ಅವ್ರ ಇವ್ರ ಮನೆ ಚಾಡ ಮಾತಾಡ್ಕೊಂತ ಏನಾರ ಹೇಳ್ಕೊಂತ ಕೇಳ್ಕೊಂತ ಹೋಗಿ ಬರ್ತೀರಿ. ನಾವು ಗಂಡಸ್ರು ಬಾಯಾಗ ಹಲ್ಲು ಇಟ್ಕೊಂಡು ಬಾಯಾಗ ನಾಲಿಗೆ ಇಟ್ಕೊಂಡು ತಗ ಸಪ್ಪನ್ ಮಾರಿ ಇಟ್ಕೊಂಡು ಜೋ ಜೋ ಅಂತೇಳಿ ಹೋಗಿ ಬರಕ್ ಬೇಜಾರಾಕತಿ. ನಿಮ್ಗಾದ್ರೆ ಅವ್ರ ಇವ್ರ ಮನೆ ಚಾಡ ಮಾತಾಡೋದ್ರೊಳಗೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಅದಕ್ಕೆ ನೀವ ಹೋರಿ.
ಹ್ಮ್ ಇಲ್ಲೇ ಕುಂತ್ ಪಂಟೋಡಿ.
<laughs> ಹೋಯ್ತ್ರ ಒಂದೀಟ್ ಚಾ ಮಾಡಿಕೊಡವ. ಆ ಗಿಡ್ಮೂಳಿ ಒಂದ್ ಆಕತ್ ಮತ್ತ ನೀನೇನು ಬರ್ಬೇಡ ಪಾಪ, ಮನ್ಯಾನ ಕೆಲಸ ಮಾಡ್ಕೊ. ಚಾ ಕೊಡು, ಕುಡ್ದು ಆರಾಮ್ ಅಡ್ಯಾಡ್ಕೊಂತ ಹೋಗ್ಕನಿ. ಅರ್ಧ ದಾರಿ ಯಾವ್ದು ಅರ್ಧ ದಾರಿ ನಾನು ಹೊತ್ಕೊಂಡ್ಬರ್ತೀವಿ.
ಮಾವ, ಇಷ್ಟು ಪ್ರೀತಿ ಇಟ್ಕೊಂಡು ಅತ್ತಿ ಮ್ಯಾಗ ನಾ ಯಾಕೆ ಹೋಗಲ್ಲಂದಿ?
ಹಂಗ ಕಾಡ್ಸೋದು. ಆಮೇಲೆ ಹೆಣ್ಮಕ್ಳು ಸಂಧ್ಯಾಗ ಹೋಗಿ ಪಾಳೆ ಹಚ್ಚಕೊಂಡ್ ತರಾಕತ್ ಬಿಡುವ. ನಮ್ಮೂರನ್ ಹೆಣ್ಮಕ್ಳ ತಲಿ ಹಿಡಿಸ್ತಾವ ತಗ. ಗಂಡ್ಮಕ್ಳು ನಿಂತಾರ ಪಾಳ್ಯಕ್ಕಂತ ಗೊತ್ತಾದ್ರ, ಅಯ್ಯಯ್ಯಪ್ಪ ಒಲಿ ಮ್ಯಾಗ ಹಾಲಿಟ್ಟನೇಯಪ್ಪ, ಖುಷಿನ್ ಬಿಟ್ಟು ಬಂದನೇಯಪ್ಪ, ಬಾಂಡೆ ಇಟ್ಟನೇಯಪ್ಪ, ಹೊಳ್ಳಿ ಹೋಗ್ಬೇಕಯ್ಯಪ್ಪ ಅಂತೇಳಿ ನನ್ನ ಹಿಂದೆ ದುಡ್ಡು ದುಡ್ಡು ತಾವ ಮುಂದೆ ಹೋಕ್ಕವು. ಅದಕ್ಕೆ ಈಕಿನ ಕಳ್ಸಿದ್ದು. ಈಗ ಹಾಕಿಸ್ಕೊಂಡ್ಲ ಅಂದ್ರೆ ಆ, ಇಬ್ರು ಮಾತಾಡ್ಕೊಂತ ತಗೊಂಡ್ ಬರ್ತೀವಿ.
ಕಾಲ್ ಹಿಂಗೈತಿ ಈಗ?
ಪರವಾಗಿಲ್ಲಕ್ಕ, ಎಷ್ಟೋ ಕಡಿಮೆ ಆಗೈತೆ ಗೊತ್ತೇನು ಕಾಲು ನೋವು ಈಗ. ಮ ಈಗ ಒಂದು ಎರಡು ಮೂರು ಸಲ ದವಾಖಾನಿಗೆ ಹೋಗ್ಬಂತ ಅಡ್ಡಿ ಇಲ್ಲ ಅಂತ ಹೇಳ್ಯಾರ ಡಾಕ್ಟ್ರ್. ಸ್ವಲ್ಪ ಈಗ ಹಂಗೆ ಒಂಚೂರು ಎದ್ದು ನಿಲ್ಲತ್ತೀನಿ.
ಹ್ಮ್ ಇನ್ನೊಂದು ಸ್ವಲ್ಪ ದಿನ ಪೂರ್ತಿ ಕೂಡ್ತೈತಿ, ಪೂರ್ತಿ ಆರಾಮಾಕೈತಿ ನೋಡು. ಆ, ಅಕ್ಕ ಇದು ತಗೋರಿ. ಏನದು? <laughs> ಇದೇ ಡ್ರೆಸ್ ಮೆಟೀರಿಯಲ್. ನಿನ್ನೆ ನಾನೇ ಹೆಂಗಿದ್ರೆ ದುರ್ಗದಲ್ಲಿ ಹೋಗಿದ್ನಲ್ಲ, ಸ್ವಲ್ಪ ಕೆಲಸ ಐತೆ ಅಂತೇಳಿ ಅಲ್ಲಿ ಬರ್ತಾ ತಗೊಂಬಂದಿದ್ದೆ. ರಕ್ಷಾಬಂಧನಿಗೆ ನೀವು ಹೆಂಗಿದ್ರು ಬರ್ತೀರಿ ಅಂತ ಗೊತ್ತಿತ್ತಾ ರಾಖಿ ಹಬ್ಬಕ್ಕೆ. ಅದಕ್ಕೆ ಮತ್ತು ಇವರು ಆರಾಮಿದ್ರೆ ಪಾಪ ಇವ್ರ ಹೋಗಿ ಬರ್ತಿದ್ರೆ, ಮತ್ತು ಇವ್ರಿಗೆ ಕಾಲು ನೋವಾಗಿತ್ತಲ್ಲ, ಅದಕ್ಕೆ ನಾನೇ ಹೋಗಿ ನಾನೇ ತೊಗೊಂಬಂದೆ. ನಿಮ್ಗೆ ಈ ಕಲರ್ ಇಷ್ಟ ಆಕತೆ ಇಲ್ಲ, ಹಂಗೇನ್ರ ಇದ್ರೆ ಹೇಳ್ಬೇಕಾರೆ ನಾ ಹೋಗಿ ಚೇಂಜ್ ಮಾಡ್ಕೊಂಡ್ ಬರ್ತೇನೆ. ಅಯ್ಯೋ, ನಮ್ಮ ತಮ್ಮನ ಈ ಪರಿಸ್ಥಿತಿ ಒಳಗದಾನ, ಈಗ ಇದನ್ನ ತೊಗೊಂಬಂದೇನ. ಮತ್ತಿದು ಇಷ್ಟ ಅಕ್ಕತ್ತಿನ ಅಂತ ಕೇಳ್ತಿಯಲ್ಲ, ಎಷ್ಟು ಚೆನ್ನಾಗಿ ಕಲರ್ ಡಿಸೈನ್ ಎಷ್ಟು ಚಂದ ಐತಿ, ನಂಗಂತೂ ಇಷ್ಟ ಆತಪ್ಪ. ಏನು ಎಕ್ಸ್ಚೇಂಜ್ ಮಾಡ್ಸೋದು ಬೇಡ, ಕರ್ನ ಈ ಕಲರ್ ಇದ್ದಿದ್ದಿಲ್ಲ ನನ್ನ ಕಡೆ ಒಂದು. ನಿನ್ನ ಹೆಂಡತಿ ಟೇಸ್ಟ್ ಅಂದ್ರೆ ಟೇಸ್ಟ್ ಬಿಡ, ಚಂದ ಅರ್ಸಾಳ. ಸೈಜ್ ಅಷ್ಟು ಕರೆಕ್ಟಾಗಿ ಗೊತ್ತಾಗಲಿಲ್ಲಕ್ಕ, ಬೇಡ ಬೇಡ ಅಂತೇಳಿ ಮೆಟೀರಿಯಲ್ಲೇ ತಂದ್ಬಿಟ್ಟೆ. ಚಲೋ ಬಿಡ, ಇವಾದ್ರ ಹೊಲಿಸ್ಕೊಂಡ್ರು ನಮ್ಗೆ ಹೆಂಗೆ ಬೇಕು ಹಂಗೆ ಚಂದಾಗಿ ಹೊಲಿಸ್ಕೋಬೋದು. ಹ್ಞೂ ಅದಕ್ಕೆ ತಗೊಂಬಂದೆ ಅಕ್ಕ. ಅಕ್ಕ, ನೀವು ಹೋಗಿ ಜಳಕ ಮಾಡ್ರಿ, ಜಳಕ ಈಕ ಮಾಡ್ಕೊಂಡು ನಾಷ್ಟ ಮಾಡ್ರಿ. ನಾಷ್ಟದಿಗೆ ರಾಖಿ ಕಟ್ಟಕ್ಕೆ ರೆಡಿ ಮಾಡ್ತೀನಿ. ಇವ್ರದ್ದು ಸ್ನಾನ ಆಕೈತಿ ಏನು ಆ, ಆ, ಇದು ಅಷ್ಟೊತ್ತಿಗೆ ಕಸ ಹೊಡೆದು ಕಲ್ಗಿಲ್ ಬರೆಸ್ತೇನೆ, ನೀವು ಇಲ್ಲೇ ಕುಂತ ರಾಖಿ ಕಟ್ಬೋದು. ಹ್ಞೂ ಸರಿ. ಇವತ್ತು ನಾಳೆ ಎರಡು ದಿನ ಸುಟ್ಟಿ ಐತೆ ಕಾಲೇಜ್. ನಾಳೆ ರಾತ್ರಿ ಟ್ರೈನ್ ಹತ್ತೇನೆ ಅಂದ್ರೆ ಬೆಳಗ್ಗೆ ಮಠ ಅಂದ್ರೆ ಬೆಂಗಳೂರು ರೀಚ್ ಆದರೂ ಅಲ್ಲಿಂದ ಕಾಲೇಜ್ಗೆ ಹೋಗ್ಬಿಡ್ತೇನೆ. ಹ್ಞೂ ಅಕ್ಕ. ಈಗ ಅನಿಸ್ತೈತಿ ನನಗೂ ಅಣ್ಣರ ತಮ್ಮರ ಇರಬೇಕಿತ್ತು, ರಾಖಿ ಕಟ್ಟಕ್ಕೆ ಎಷ್ಟು ಮಜಾ ಅನಿಸ್ತಿತ್ತು. ಹ್ಞೂ <laughs> ಸರಿ, ನಾನು ಚಲೋ ತಂಗ ಹಬ್ಬದ ಅಡುಗೆ ಮಾಡ್ತೀನಿ. ಆ, ಏನ ನಿನ್ನೆ ಮಾಡಲಿಲ್ಲ, ಇವತ್ತರ ಹೋಳಿಗೆ ಮಾಡ್ತೀನಿ. ಹೋಳಿಗೆ, ಕಟ್ಟಿನ ಸಾರು, ಅನ್ನ ಎಲ್ಲ ಅಡುಗೆ ಇವತ್ತು ಮಾಡ್ತೀನಿ. ಅವ್ವ, ನಾವು ವರಮಹಾಲಕ್ಷ್ಮಿ ಕುಂದ್ರಸಲ್ಲಲ್ಲ? ಇಲ್ಲ, ನಾನು ಮಾಡಿರಂಗಿಲ್ಲ. ಈಕಿ ಕೈಲೇ ಶುಕ್ರವಾರಮ್ಮನ್ ಇಡ್ಸೇನೆ. ಮತ್ತು ಹೊಸದಾಗಿ ಲಗ್ನ ಆದವರು ಶುಕ್ರವಾರಮ್ಮನ್ ಮಾಡ್ಬೇಕಂತೆ, ಅದಕ್ಕೆ ಮಾ ಈಕಿ ಕೈಲೇ ಮಾಡ್ಸೇನೆ. ಆ, ನಿನ್ನೆ ಆ, ಇದು ಏನದ ಹೋಳಿಗೆ ಮಾಡಿ ಎಡಿ ಹಿಡ್ದಿದ್ದೆ ದೇವ್ರ ಪುರ್ತಲ್ಲಿ. ಹೋಳ್ಗಿದ್ ಉಳ್ಕಿದ್ದ ಹುಣಗ ಮತ್ತೆ ಎಲ್ಲ ಹಂಗೆ ಇಟ್ಟಿದ್ವಿ. ಅವ್ ಐತಿ, ಅದನ್ನ ಈಗ ಮಾಡ್ತೇನೆ. ಅಪ್ಪೆ, ನೀನು ಜಳಕ ಮಾಡ. ಸರಿ, ನೀರು ಹಾಕ್ತೇನೆ ಬಚ್ಚಲಕ್ಕ. ನೀನು ಸೊಸಿ ಭಾರಿ ಜಾಣ್ಯವ, ನೋಡಿಲ್ಲ ಎಷ್ಟು ಚಂದ ಡ್ರೆಸ್ ತಂದಾಳ. ತಾನೇ ಐತಿ ಪಾಪ. ಕೆಲವೊಂದು ತಿಳಿಯಂಗಿಲ್ಲ ಪಾಪ, ಆದ್ರೂ ಯಾಕೆ ಮಾಡ್ಬೇಕು ಅನ್ನಂಗಿಲ್ಲ, ಕಲ್ತಾದ್ರೂ ಮಾಡಕ್ ಪ್ರಯತ್ನ ಪಡ್ತಾಳೆ. ಅದಿರ್ಬೇಕು ಹೆಣ್ಮಕ್ಳಿಗೆ ಮೊದಲು. ಶಾಣೆ ಐತಿ ಪಾಪ, ಮಾಡ್ತತಿ. ಮತ್ತೆ ನಿಂದ ಹೆಂಗೆ ನಡ್ಯಾಕತ್ತವ ಓದು? ಹ್ಞೂ ನಡ್ದೈತವ, ನಡ್ದೈತಿ. ಹೇಳ್ತೇನೆ ನಾನು ನಿಂಗೆ, ಇದೊಂದು ವರ್ಷ ಮುಗೀತಂದ್ರೆ ಇಂಟರ್ನ್ಶಿಪ್ ಅವು ಇವು ಏನೋ ಇನ್ನೂ ಏನೇನೋ ಇರ್ತೈತಿ, ಇನ್ನೂ ನೋಡೋಣ. ಅವೇನೋ ಮದುವೆ ಮಾಡ್ಕೊಂಬಂದಾನಂತಲ್ಲ? ಹ್ಞೂ, ಮದುವೆ ಮಾಡ್ಕೊಂಬಂದಾನ. ಹೆಂಡ್ತಿ ಹಲ್ವಾ ತಿನ್ಸಾಕತ್ತಾಳ ಸರೋಜ ಹೋಗ. ಹ್ಞೂ ಅಂತಿಕ್ ತಕ್ ಬಂತ ಅನ್ನಂಗ ಮಸ್ತ್ ಸಿಕ್ಕಾಳ ಸೊಸಿ, ತಿನ್ಲಿ, ಕೈಯಾನ್ ರೊಟ್ಟಿ ಗೊತ್ತಾಕತಿ.
ರೀ ಲೇಟ್ ಆತು, ಬರ್ರಿ ಪಟ್ ಅಂತೇಳಿ.
ಹಾಂ ಬಂದೆ ಬಂದೆ.
ಅಯ್ಯೋ ದೇವ್ರಿ, ಇನ್ನೂ ಶರ್ಟ್ ಹಾಕೊಂಡಿಲ್ಲಿವ? ಅಲ್ರಿ, ನನ್ನ ಆಫೀಸಿಗೆ ಡ್ರಾಪ್ ಮಾಡಲ್ಲ ಹಂಗಾರ, ಬಸ್ಸಿಗೆ ಹೋಗ್ಲೇ? ಸ್ಕೂಟಿನೂ ಅಲ್ಲ, ನಮ್ಮ ಮೂವಾರ ಮನ್ಯಾಗ ಬಿಟ್ಟೈತಿ. ಈಗ ನನ್ಗೆ ಅದೆಲ್ಲ ಗೊತ್ತಿಲ್ಲ, ನೀವೇ ಡ್ರಾಪ್ ಮಾಡ್ಬೇಕು. ನಾನು ಸ್ಕೂಟಿ ತೊಗೊಂಡು ಬರ್ತೇನೆ ಬೇಕಾರೆ.
ಅಯ್ಯೋ ಸ್ಕೂಟಿ ತರಬೇಡ, ನಮ್ಮೂರು ದಾರಿ ಬರೋಬ್ಬರಿ ಇಲ್ಲ. ಹ್ಞೂ ಒಬ್ಬೊಬ್ಬರು ಹೆಣ್ಮಕ್ಳು ಅಡ್ಡಾಡೋಕ್ಕಾಗಲ್ಲ. ಬ ಅದ್ರ ಬೇರೆ ಸಂಜೆಗೆ ಬರೋದು ನಿಂದು ಆರು ಗಂಟೆ ಆಕತಿ. ಮೊದಲೇ ದಾರಿನೇ ಸರಿ ಇಲ್ಲ, ಬೇಡ. ಹ್ಞೂ
ಹಿಂಗಂದ್ರೆ ಹೆಂಗ್ರಿ ಮತ್ತೆ? ಹಾಂ, ಏನು ಮಾಡೋದು ಇವಾಗ? ಅಲ್ಲವಾ, ಇದೇನು ನಿನ್ನ ಅರಿವಿ? ಹ್ಞೂ ಈ ನಮ್ಮನಿ ಏನಾಗೈತೆ ಅತ್ತಿಯರೇ? ನಾನು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅತ್ತಿಯರೇ? ಏನು you looking very beautiful, dress really looking nice, ಚೆನ್ನಾಗಿ ಕಾಣಿಸತಿ. ಹ್ಞೂ ಟಸ್ಸು ಪುಸ್ಸು ಅಂತ ಇಂಗ್ಲೀಷ್ನ್ಯಾಗ ಮಾತಾಡ್ತಾಳೆ, ಇಂಗ್ಲೀಷ್ನ್ಯಾಗ. ಹ್ಞೂ ಬ್ಯೂಟಿಫುಲ್ ಅಂತೆ, ಬ್ಯೂಟಿಫುಲ್. ಬೂಟು ತೊಗೊಂಡು ಹೊಡಿಬೇಕನ್ಸಕತ್ತ ನನಗೆ. ಈಕೆ ಬ್ಯೂಟಿಫುಲ್ ಅಂತೆ, ಬ್ಯೂಟಿಫುಲ್. ಯವ್ವ ನೈಸರ ಆಗಲಿ ಹುರ್ಬರ್ಕರ ಆಗಲಿ, ಆದರೂ ಏನು ಬಿಡ ಯವ್ವ ಅರಿಬಿ, ಇದು ಯಾಕ ನಂಗೆ ಸರಿನಾ ಅನ್ಸ್ವಲ್ತ, ನನಗಿದೆಲ್ಲ ಚಂದ ಕಾಣವಲ್ತವ. ಅಯ್ಯ, ನಾನು ನಿಮಗೆ ಹಾಕು ಅಂದಿಲ್ಲ ಅತ್ತಿಯರ, ನಾ ಹಾಕೊಂಡಿನಿ. ನೀ ಹಾಕೊಂಡಿದ್ದ ನನಗೆ ಸೇರ್ವಲ್ತ, ಇನ್ನು ನಾ ಬೇರೆ ಹಾಕೊಂತಂತಡಿ ಇದನ್ನ. ಅತ್ತಿಯರ ನಿಮ್ಮ ಸಮಾಧಾನಕ್ಕಂತ ಈಗ ಸದ್ಯಕ್ಕಂತೂ ನನ್ನ ತಲೆ ರೊಕ್ಕಿಲ್ಲ. ಏನು ಈ ಮಂತ್ ಸ್ಯಾಲ್ರಿ ಬರಲಿ, ಒಂದು ಎರಡು ಮೂರು ಜೊತೆ ಬೇಕಾದ್ರೆ ಚೂಡಿದಾರ್ ತಗೋತೇನಂತ. ಆಮೇಲೆ ಇನ್ನೊಂದು ವಿಷಯ, ನಾವು ಟ್ರಿಪ್ ಹೋಗ್ಬೇಕು ಅಂತ ಮಾತಾಡಿದ್ವಿ. ಏನ್ರಿ ಹೇಳಿದ್ರಿ ಅತ್ತಿಯವ್ರ ಮುಂದೆ? ಯಾ ಟ್ರಿಪ್ಪು?
ಯವ್ವ ನಾ ಅದೆಲ್ಲ ಬಂದು ನಿಂಗೆ ಹೇಳ್ತೇನಂತ ಏನಂತೇಳಿ. ಈಗ ಆಕಿಗೆ ಆಫೀಸಿಗೆ ತಡಾಕತಿ, ಬಿಟ್ಟು ಬರ್ತೀನಿ. ಹ್ಞೂ ನೀ ಹೊರಗಿರ, ನಾ ನಾ ಬಂದೆ.
ಅತ್ತಿಯರ್ ನಾ ಹೋಗ್ಬರ್ತೇನೆ. ನೀ ನಂಗೆ ಅತ್ತಿಯರ್ ಅಂತ ಏನು ಅನ್ಬೇಡ, ನಂಗೆ ಒಂಥರ ಮುಜುಗರ ಆಕೈತಿ. ಹ್ಞೂ ನನಗೆ ನೀನು ಗೌರಿ ಅಕ್ಕ ಅಂತ ಕರೆದ್ರೆ ಸಾಕು. ಅಯ್ಯ ಅಯ್ಯ ಗೌರಿ, ಹರಿಬೇಕಾಗತ್ತಿ ಏನೋ ಬರ್ಬರ್ತಾ? ಅಯ್ಯೋ ದೇವ್ರೆ, ಅಲ್ಲೇ ಇವ್ರ ಕಾಕನ್ ಹಿಂತಿ ನೀನು ಮತ್ತಿನ್ನೇನಕ್ಕಿ? ಆ ಬಿಡು ಅನ್ಲಿ, ಹಂಗ ಅಕ್ಕನ್ನು ಕೋಳಿ ಪುಕ್ಕನ್ನು ಅಂತೇಳಿ ಸಂಬಂಧಗಳನ್ನ ಉಲ್ಟಾ ಪಲ್ಟಿ ಮಾಡಬಾರ್ದು. ಅಕ್ಕ ಹೆಂಗ ಅಕ್ಕಿ ನೀನ್ ಅಕ್ಕಿಗೆ? ಅಕ್ಕ ಆಗಲ್ಲ ನಂಗೆ ಗೊತ್ತ್ರಿ ಅಕ್ಕ, ಅಂದ್ರೆ ಹೆಸರು ಸ್ವಲ್ಪ ಆಯ್ ಹೌದು ಹೆಚ್ಚು ಕಮ್ಮಿ ಐತಿ, ನಾ ಇಲ್ಲ ಅಂತ ಹೇಳಲ್ಲ. ಆದರೆ ಅತ್ತಿಯವರೇ ಅಂದ್ರೆ ನಂಗೆ ಯಾಕೋ ಒಂಥರ ನಾನು ಭಾಳ ಓಲ್ಡ್ ಆಗ್ಬಿಟ್ನೇನ ಅಂತ ಅನ್ಸಕತ್ತ. ಸೊ ಅದಕ್ಕೋಸ್ಕರ ಬೇಡ ಅಂತ ಹೇಳಿದ್ದಷ್ಟೇ, ಅಕ್ಕ ಅನ್ನೋ ಅಂತ. ಸರಿ ಗೌರಿ ಅಕ್ಕ, ಇನ್ಮೇಲೆ ನಾನು ನಿಮ್ಗೆ ಅಕ್ಕ ಅಂತೇಳಿ ಕರಿತೀನತ್ತ. Thank you so much. ನಿನ್ನ ಹೆಸರು ಮೊನ್ನೆ ಏನೋ ಹೇಳಿದ್ದೇವ, ನಂಗೆ ಗೊತ್ತಾಗಲಿಲ್ಲ. ನಂಗೆ ಆಫೀಸ್ನಾಗ ಎಲ್ಲರೂ ಸುಷ್ಮಿತಾ ಅಂತೇಳಿ ಕರೀತಾರೆ, ನೀವು ನನ್ನ ಸುಷ್ಮಿತಾ ಅಂತ ಕರೆದ್ರೆ ಸಾಕು. ಹ್ಞೂ ಸರಿ. ನೀವಲ್ಲಿ ಹಿಂದೆ ಮನೆ ಕಟ್ಸಾತೀರಿ ಅಂತ ಇವ್ರು ಹೇಳಿದ್ರು, ನಂಗೆ ಬಂದು ನೋಡಕ್ಕೆ ಪುರ್ಸದ್ದೇ ಸಿಕ್ಕಿಲ್ಲ. ಬರ್ತೀನಿ ಇವತ್ತು ಸಂಜೆಗೆ ಬಂದು ಹೆಂಗೆ ಕಟ್ಸಿರಿ ಏನು ಅಂತೇಳಿ ನೋಡ್ತೀನಿ. Oh why not, sure, most welcome. ಸರಿ ಅಕ್ಕ. ರೀ ಹರಿಯಪ್ಪ, ನಾವು ಏನ ಹರಿಯಪ್ಪನ? ಹರಿಯಪ್ಪ ಯಾರ?
ಹರಿಯಪ್ಪ ಅಂದರೆ ದೌಡ್ ಮಾ ದೌಡ್ ಬರ್ರಿ ಅಂದ್ಲು.
ಏನು ಹರಿಯೋ ಏನು ಪುರಿಯೋ, ಯವ್ವ ದೇವ್ರೇ, ಏನ್ಲಾ ಇಂಗ್ಲೀಷ್ ರಕ್ಕಿಂತ ಅಂದಂಗೆ ಆಗೈತಪ್ಪ ಮನೆಗೆ ತಗೋ. ಅಲ್ಲ ಅಯ್ಯೋ ಒಲಿ ಮ್ಯಾಗ ಒಂದು ಈಟ್ ಸಾರ್ಗಿಟ್ಟಿದ್ ನೋಡ. ಹ್ಞೂ ಅಕ್ಕ. ಅಲ್ಲ, ನನ್ನ ಸೊಸೆಯಾಗಿ ನನಗೆ ಮರ್ಯಾದೆ ಕೊಡ್ಬೇಕು, ನನ್ನ ಜೊತೆ ಚಂದಾಗಿ ಮಾತಾಡ್ಬೇಕು. ಅದನ್ನ ಬಿಟ್ಟು ಈ ಬಿಲಾಲಿ ಅಂತೇಳಿ ನೀನು ಹೀಟ್ ಹೊಕ್ಕಾಡ್ತಾಳಲ್ಲ. ಹಾಂ ಏನಂಗ ಅಯ್ಯೋ ಅಕ್ಕನದೇನು ತಂಗಿನದೇನು, ಇಬ್ರದ್ದು ಬಾರಿ ಕೊಲೋಜಾಗ್ಯಾರ ಬಿಡು. ಅಲ್ಲ ಅವರಿಬ್ರು ಹಂಗೆ ಹೊಕ್ಕಾಡಕತ್, ನೀ ಸುಮ್ಮನೆ ಇದೆಯಲ್ಲ. ಇವತ್ತು ಬಂದ್ಮೇಲೆ ಸರಿ ಇತ್ತು ನಿಂಗೆ ಹೇಳಕ್ಕಿಗೆ, ಆಕೆ ಮನೆ ನೀ ಯಾಕೆ ನೋಡಕ್ಕೆ ಹೋಕ್ಕಿ, ನೀ ಅಷ್ಟೊಂದು ಸಲಿಗೆ ತೊಗೊಳಕ್ ಹೋಗ್ಬೇಡ, ಅವ್ರು ಹಂಗೆ ಹಿಂಗೆಲ್ಲ ಬಾಯ್ ಬಿಟ್ಟು ಹೇಳು, ನೀ ಅಷ್ಟು ಹಚ್ಕೊಳಕ್ ಹೋಗ್ಬೇಡ, ನಮ್ಮ ಅವ್ಗೆ ಇಷ್ಟ ಆಗಂಗಿಲ್ಲ ಅಂತ ಹೇಳು. ಏನು
ಹಾಂ ಹ್ಞೂ ಆಯ್ತು, ಆಕೆ ಬಂದ್ಲಂದ್ರೆ ಹೇಳ್ತೇನೆ. ಅಲ್ಲ, ಇದನ್ನಾರ ಯಾಕೆ ಹೇಳ್ಬೇಕು ಬಿಡವ ಹೋಗ್ಲತ್ತಾಗ. ಮಾತಾಡ್ಸಿದ್ರೆ ಮಾತಾಡ್ಸ್ಕೊಳ್ಳಿ, ಅದಕ್ಕೆ ಯಾಕೆ ನಾನು ಮಾತಾಡ್ಸ್ಬೇಡ ಹಂಗೆ ಹಿಂಗೆ ಅಂತ ಹೇಳ್ಬೇಕು? ಹಾಂ.
ನಿಂಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ಮನಿರು. ಒಂದಕ್ಕೆ ಎರಡು ಹಚ್ಕೊಡ್ತಾಳೆ ನೋಡು, ಆಮ್ಯಾಗ ಏನು ಮಾಡ್ತಿ? ಅತಿ ಹೊಕ್ಕೆಡಕ ಬಿಡಬೇಡ. ಇವ್ರ ಮನೆ ಕಟ್ಕೊಂಡು ಹೊಂಟ್ರಲ್ಲ, ನಾಳೆ ಹಂಗೆ ನಿನ್ನೂ ಕರ್ಕೊಂಡು ಮನೆ ಕಟ್ಕೊಂಡು ಹೊಕ್ಕನೆ ಅಂತಾಳ, ಅವಾಗ ಏನು ಮಾಡೋದು? ಹ್ಞೂ, ಸುಮ್ಮನಿರು.
ಹ್ಞೂ ಸರಿ, ಈಗ ಆಕಿನ ಆಫೀಸಿಗೆ ಬಿಟ್ಟು ಬರ್ತೇನೆ. ಹ್ಞೂ, ಬಂದು ನೀನಂತೇಳಿ ಮಾತಾಡ್ತೇನೆ ಒಂದು ಸ್ವಲ್ಪ.
ಆತು. ಮನೆ ಹತ್ರ ವಾತಾವರಣ ಎಷ್ಟು ಚಂದ ಐತಿಲ್ಲೇ. ಚೂ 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 ಅನ್ನೋ ಗುಬ್ಬಿ, ಆ ಆ ನೀರು ಹರಿ ಸೌಂಡ್ ಎಷ್ಟೇ ಒಂಥರ ಮನಸ್ಸಿಗೆ ಶಾಂತ ಐತಲ್ಲ, ಪ್ರಶಾಂತವಾಗೈತಿ. ಹ್ಞೂ, ನಂಗಂತೂ ನೋಡ್ತಿದ್ರೆ ಇಲ್ಲೇ ನಿಂದಿರ್ಬೇಕು ಅನ್ಸಾಕತ್ತೈತಿ. ಏನೋ ಒಂಥರ ಖುಷಿ. ಅಬ್ಬ, ನಮ್ಮವ್ವ ಏನು ಮಾಡ್ತಾ ಇದ್ದಾಳ ಏನೋ ಈಗಲ್ಲೇ. ಫೋನಾರ ಹಚ್ಬೇಕಿತ್ತು, ಫೋನ್ ಒಳಗೈತಿ. ಹ್ಞೂ, ಇರಲಿ, ಸ್ವಲ್ಪ ತನ ಬಿಟ್ಟು ಆಮೇಲೆ ಹಚ್ಚಿದ್ರಾತ. ಈಗ ಫಸ್ಟ್ ಇಲ್ಲೇ ಒಂದು ಸ್ವಲ್ಪ ತನ ನಿಂದಿರ್ತೇನೆ ಗಾಳಿಗೆ. ಹ್ಞೂ, ಈ ಎಲ್ಲಿ ಹೋದ್ಲಿ, ಏನು ಮಾಡತ್ತಾಳಿಕಿ, ಇಲ್ಲಿ ಯಾಕೆ ನಿಂತಾಳ? ಹ್ಞೂ, ಅಲ್ಲೇ ಗಂಡ್ಮಕ್ಳು ಕಾಯಿ ಹೊಡ್ಯಾತಾರ, ಕೆಲಸ ಮಾಡತ್ತಾರ, ಅವ್ರನ್ನ ಯಾಕೆ ನೋಡ್ಕೊಂತ ನಿಂತಾಳಿಕಿ? ಥೋ, ನನ್ನ ಮಗ ಈಗಾರ ಕೆಲ್ಸಕ್ಕೆ ಹೋದ ಅವನ ಪಾಡಿಗವ, ಈಕಿ ಬಂದು ಆಲೆ ಇಲ್ಲಿ ನಿಂತಾಳಲ್ಲ, ಏನು ಮಾಡೋದು? ಹಿಂಗೆ ಬಿಟ್ರೆ ಇಲ್ಲಿ ಮರ್ಯಾದೆ ಕಳಿತಾಳ ಮತ್ತೆ. ಬೇಡ ಬೇಡ, ಒಳಗೆ ಹೋಗಂತೇನು ತಡಿ. ಅಲ್ಲಿ ಅವ್ರನ್ನ ನೋಡ್ಕೊಂತ ನಿಂತಾಳ ಈಕಿ. ಅಯ್ಯೋ ದರಿದ್ರ. ರತಿ, ಆ ತೀರ ಇಲ್ಲದಕ್ಕೆ ನಿಂತಿ? ಒಳಗೆ ಹೋಗವ. ಯಾಕತ್ತೀರ, ಏನಾತ? ಅದ ಗಾಳಿಗೆ ಮಸ್ತ್ ಅನ್ಸಾಕತ್ತಿತ್ತ. ನಮ್ಮ ಕಡೆ ಸ್ವಲ್ಪ ಬಿಸಿಲು ಜಾಸ್ತಿ ಅಲ್ಲ, ಇಲ್ಲೇ ತಂಪು ಅನ್ಸಾಕತ್ತಿತ್ತು, ಅದಕ್ಕೆ ನೋಡ್ಕೋ ಅಂತ ನಿಂತಿದ್ದೆ. ಏನಾರ ಬೇಕಾಗಿತ್ತನ್ರಿ ಅತ್ತಿಯರ? ಏನಾರ ಮಾಡ್ಕೊಡ್ಲೆ? ಬೇಡ ಬೇಡ, ಏನು ಮಾಡ್ಕೊಡ್ಬೇಡ. ಅಲ್ಲ, ಇಲ್ಲ ಯಾಕೆ ನಿಂತಿ ಸುಮ್ಮನೆ, ಒಳಗೆ ಹೋಗು. ಇಲ್ಲ, ನಾನು ಗಾಳಿಗೆ ಹಂಗೆ ಆರಾಮ್ ನಿಂತೆ ಅಷ್ಟೇ, ಮತ್ತೇನಿಲ್ಲ. ಯಾಕೆ ಅತ್ತಿಯರ, ಏನಾರ ಕೆಲಸ ಇತ್ತಾ? ಇದು ಒಳಗೆ ಬ್ಯಾಸರ ಆತು, ಅದಕ್ಕೆ ಇವರು ಈ ಕೆಲ್ಸಕ್ಕೆ ಹೋದ್ರಲ್ಲ, ಅದಕ್ಕೆ ಇಲ್ಲಿ ಬಂದು ನಿಂತೆ. ಇಲ್ಲೇ ಮಂದಿ ಸರಿ ಇಲ್ಲ, ಹೊರಗೆ ಹೆಣ್ಮಕ್ಳು ಭಾಳ ನಿಂತ್ರೆ ಏನಾರ ಅಂತಾರ, ಅದಕ್ಕೆ. ಹಾಂ, ಒಳಗೆ ಹೋಗಾವ. ಸರಿ ಅತ್ತಿಯರ, ಓಕೆನೆ. ನಾನು ಹಂಗೆ ಗಾಳಿಗೆ ನಿಂತೆ. ಹಾಂ ಹಾಂ, ಅದು ಅಲ್ಲಿ ಕಾಯಿ ಸುಲಿ ಆತಾರ ಗಂಡ್ಮಕ್ಳು, ಸುಮ್ಮನೆ ಯಾಕೆ ಇಲ್ಲಿ ನಿಂದಿರ್ತಿ, ಮತ್ತು ಅವು ಏನಾರ ಒಂದು ಅಂದಿಗಿಂದ ಅದಕ್ಕೆ. ಹ್ಞೂ ಸರಿ. ಯಾಕೆ ಅತ್ತಿಯವ್ರು ನಾನು ನಿಂತ್ರ ಒಳಗೆ ಕಳಿಸಿದ್ರು? ಈ ಊರನ್ ಮಂದಿ ಏನಾರ ಅಂತಾರ ಅಂತ ಕಳಿಸಿದ್ರು ಅಥವಾ ಇವರಿಗೆ ನಾ ಹೊರಗೆ ನಿಂತಿದ್ದು ಇಷ್ಟ ಆಗಲಿಲ್ಲ? ಹ್ಞೂ, ಏನು ಒಂದು ಅರ್ಥ ಆಗೋಲ್ತಲ್ಲ. ಬೇಡ, ಸುಮ್ಮನೆ ಯಾಕೆ ಅವ್ರನ್ನ ತಪ್ಪು ತಿಕ್ಕೋಬೇಕು? ಅವ್ರು ಯಾವ ಉದ್ದೇಶಕ್ಕೆ ಒಳಗೆ ಕಳಿಸಿದ್ರೋ ಏನೋ, ಸುಮ್ಮನೆ ನಾನು ಹಾಗೆ ಹಿಂಗಂತ ವಿಚಾರ ಮಾಡಿ ತಲೆ ಹಾಳು ಮಾಡ್ಕೋಬೇಕಷ್ಟೆ. ಹೋಗ್ಲಿ ಬಿಡ, ಒಳಗೆ ಹೋಗ್ಬಿಟ್ಟು ಏನು ಕೆಲಸ ಐತೆ ಅದನ್ನಾರ ನೋಡ್ಕೊಳಣ ತಗ. ಅಯ್ಯೋ ದೇವ್ರೇ, ಇದೊಂದು ಕೆಲಸ ಹತ್ತಲ್ಲಪ್ಪ ನನಗೆ. ಈ ಹುಡುಗಿ ಒಂದು ತಗ ಬಂದು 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 ತಾಸು ಒಂದು ಬಾಗ್ಲಕ್ಕೆ ನಿಂದಿರ್ತತಿ. ಏನು ಕೆಲಸ ಇರ್ತತೆ ಏನಾತಗ.
ಏನು ಹಳೆ ಚಳಿನ ಮುಂದುವರ್ಸಕ್ಕೆ ಇಲ್ಲಿ ಯಾರನ್ನಾರ ನೋಡ್ಗಿಡ್ತಾಳೋ ಏನೋ. ಮೊದಲೇ ನಮ್ಮ ಮನೆ ಕಡೆ ಇಲ್ಲಿ ಕೆಲ್ಸಕ್ಕೆ ಬರೋರು ಹೋಗೋರು ಜಾಸ್ತಿ. ಆ ಕಾಯಿ ಸುಲ್ಯಾಕ ಅಡ್ಕೆ ಇದು ಮಾಡಕ್ಕೆ ಅದಕ್ಕೆ ಇದಕ್ಕೆ ಅಂತ ಬರ್ತಿರ್ತಾರ, ಹೋಗ್ತಿರ್ತಾರ. ಈ ಹುಡುಗಿ ನೋಡಿದ್ರೆ ಈ ನಮ್ಮನೆ ಮಕ್ಕ ಮಕ್ಕ ನೋಡ್ತತಲ್ಲ. ಅಯ್ಯೋ ದೇವ್ರೆ, ನನ್ನ ಮಗ್ ಬಡ್ಕೊಂಡೆ ಬೇಡ ಬೇಡ ಅಂತೇಳಿ. ಈಕಿನ್ನೇ ಅಕ್ಕಿನಿ ಇನ್ನೊಮ್ಮೆ ಹಿಂಗೆ ಮಾಡಲ್ ತಗೋ ಈಕೆ ಅಂತ ಈಕಿನ ಮದುವೆ ಮಾಡ್ಕೊಂಡ. ಈ ಹುಡುಗಿ ಇಲ್ಲಿ ಏನಾರ ನನ್ನ ಮರ್ಯಾದೆ ತೆಗೆದ್ರೆ ಮುಗಿದೋದ್ ಕತಿ. ಒಂದು ಸಲ ಮನುಷ್ಯ ತಪ್ಪು ಮಾಡಿದರೆ, ನಂಬಿಕೆ ಅನ್ನೋದನ್ನು ಕಳ್ಕೊಂಡ್ರೆ ಆ ಮನುಷ್ಯನ ಮೇಲೆ ಮತ್ತೆ ನಂಬಿಕೆ ಬರೋದು ಬಹಳ ಕಷ್ಟ. ಅವನ ತಪ್ಪು ಮಾಡದೇ ಇದ್ದರೂ ಮಾಡಲ್ಲ ಅಂದರು ಅಷ್ಟು ಸುಲಭಕ್ಕೆ ಯಾರಿಗೂ ನಂಬಿಕೆ ಬರೋದೇ ಇಲ್ಲ.